ನಮ್ಮ ಜೊತೆ ಮಾತನಾಡಲಿಕ್ಕೆ chikkodi lokasabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ priyanka jarkiholi ಅವರ ಸಹೋದರ rahul jarkiholi ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮದ ಚಲೋ.
ಸರ್, ಈಗ ಇವತ್ತು ಎಲ್ಲೆಲ್ಲ ಪ್ರಚಾರ ಕಾರ್ಯ ಭಾಗವಹಿಸಿದ್ರಿ, ಯಾವ ರೀತಿ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ?
ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಜೊತೆ ನಾವು ಹುಕ್ಕೇರಿ ಮತಕ್ಷೇತ್ರದ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿ ಮತದಾರರನ್ನು ಭೇಟಿಯಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು ಪ್ರಿಯಾಂಕಕ್ಕ ಅವರು ಕೂಡ ಸಾಕಷ್ಟು ಕಡೆ ಎಲ್ಲ ಎಲ್ಲೆಲ್ಲಿ ಪ್ರಮುಖವಾದಂಥ ಕೇಂದ್ರಗಳಿದ್ದಾವೆ ಅಲ್ಲಲ್ಲಿ ಮೀಟಿಂಗ್ಗಳ ಮಾಡೋ ಮುಖಾಂತರ ಅವರು ಪ್ರಚಾರ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ಎಲ್ಲ ಕಡೆ ಹೋದಲ್ಲಿ ಕೂಡ ತಂದೆಯವರಾಗಿರಲಿ ಪ್ರಿಯಾಂಕಕ್ಕ ಅವರಾಗಿರಲಿ ನಾವು ಹೋದಲ್ಲಿ ಕೂಡ ಎಲ್ಲ ಕಡೆ ಒಂದು ಉತ್ತಮವಾದಂಥ ರೆಸ್ಪಾನ್ಸ್ ಮತದಾರಗಳಿಂದ ಸಿಗ್ತಾ ಇದೆ. ಅದಕ್ಕೆ ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ.
ಈಗ ಇಷ್ಟು ದಿನ ನಿಮ್ಮ ತಂದೆಯವರ ಪರವಾಗಿ ಒಂದು ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ರಿ, ಸೊ ಇವಾಗ ಸಹೋದರಿಯ ಪರವಾಗಿ ಒಂದು ಪ್ರಚಾರ ಕಾರ್ಯ ಮಾಡ್ತಾ ಇದ್ದೀರಿ, ಯಾವ ರೀತಿಯ ವ್ಯತ್ಯಾಸ ಇದೆ?
ತಂದೆ ಸತೀಶ್ ಜಾರಕಿಹೊಳಿ ನಿರಂತರವಾಗಿ 20-25 ವರ್ಷಗಳಿಂದ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಪ್ರಮುಖವಾದಂಥ ಪಾತ್ರಗಳನ್ನ ಅವ್ರು ನಿಭಾಯಿಸ್ಕೊತ ಬಂದಿದ್ದಾರೆ. ಮತ್ತು ಸಾಕಷ್ಟು ಕಡೆ ಸಮಾಜ ಸೇವೆ ಆಗಿರ್ಬೋದು, ಅವರು MLC ಇದ್ದಾಗಿಂದ ಕೂಡ ಸಾಕಷ್ಟು ಅನೇಕ ಜಿಲ್ಲೆಗಳಲ್ಲಿ ಮುಖಂಡರ ಜೊತೆ ಒಂದು ಒಳ್ಳೆ ಸಂಪರ್ಕನ ಒಡನಾಟನ ಅವರು ಹೊಂದ್ಕೊಂಡು ಬಂದಿದ್ದಾರೆ. ಈಗಿನವ್ರಿಗೆ ಕೂಡ ಅದು ಆ ಮುಖಂಡರ ಜೊತೆ ಒಳ್ಳೆ ಸಂಪರ್ಕ ಇದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಅದೊಂದು ಎಲ್ಲ ಕಡೆ ನಮಗೆ ಅನುಕೂಲ ಆಗ್ತದೆ. ಅವಾಗ ಅವ್ರು ಮಾಡಿದಂಥ ಕಾರ್ಯಗಳಾಗಿರ್ಬೋದು, ಅಭಿವೃದ್ಧಿ ಯೋಜನೆಗಳಾಗಿರ್ಬೋದು, ಈಗ ನಮಗೆ ಸಾಕಷ್ಟು ಸಹಾಯ ನಮ್ಮ ಆಗ್ತಾಯಿದೆ. ಮತ್ತು ಪ್ರಿಯಾಂಕಕ್ಕ ಅವರು ಕೂಡ ಒಂದು ನಿರಂತರವಾಗಿ ಅವ್ರು ಸಮಾಜ ಸೇವೆಯಲ್ಲಿ ಅವರು ನಿರಂತರವಾಗಿ ಕೆಲಸ ಕಾರ್ಯ ಮಾಡ್ಕೊತ ಬಂದಿದ್ದಾರೆ. ಇನ್ನು ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಇದೆ, ಅದರಿಂದ ನಾವು ಅನೇಕ ಸಮಾಜ ಸೇವೆ ಚಟುವಟಿಕೆಗಳನ್ನ ಏನು ಮಾಡ್ತೇವೆ, ಅದರಿಂದ ಅವರು ಸಾಕಷ್ಟು ಸಹಾಯವಾಗಿದೆ. ಅದಕ್ಕೆ ಇವೆಲ್ಲ ನೋಡಿದ್ರೆ ಒಂದು ನಮಗೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ.
ಎಲ್ಲೋ ಒಂದ್ ಕಡೆ ಯುವಕರು ಮೋದಿ ಅಲೆಯಲ್ಲಿ ತೇಲ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೀವು ಕೂಡ ಯುವಕರಿಗೆ ಯಾವ ರೀತಿ ಒಂದು ಸಂದೇಶವನ್ನ ನೀಡೋಕ್ ಬಯಸ್ತೀರಿ?
ಅದೇ ಈಗ ನಮ್ಮ ಕ್ಯಾಂಡಿಡೇಟ್ ಕೂಡ ಈಗ ಯುವಕರಾಗಿದ್ದಾರೆ. ಏನು ಯುವಕರಿಗೆ ಸಾಕಷ್ಟು ಭರವಸೆಗಳನ್ನು BJP ಸರ್ಕಾರದವರಾಗಿರ್ಬೋದು, ಮೋದಿ ಅವರು ಕೊಟ್ಟಿದ್ರು. ಅನೇಕ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದರು, ಅನೇಕ ಸಹಾಯ ಯುವಕರಿಗೆ ಮಾಡ್ತೇವೆ ಅಂತ ಹೇಳಿದರು. ಆದರೆ ಅವರು ಕೊಟ್ಟ ಮಾತಂತೆ ಇವತ್ತು ಯಾವುದೂ ಭರವಸೆಗಳನ್ನ ಇವತ್ತು ಈಡೇರಿಕೆ ಮಾಡಲಿಕ್ಕೆ BJP ಸರ್ಕಾರದ ಕಡೆಯಿಂದ ಆಗಿಲ್ಲ. ಅದಕ್ಕೆ ಆ ಯೋಜನೆಗಳನ್ನ ಪ್ರಮುಖವಾಗಿ ನಾವು ಮುಂದಿಟ್ಕೊಂಡು ಯುವಕರಿಗೇನು ಪ್ರೋತ್ಸಾಹ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅನೇಕ ಯುವಕರಿಗೆ MP ಟಿಕೆಟ್ಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿದೆ. ತಮಗೂ ಕೂಡ ಎಲ್ಲ ಗೊತ್ತಿರುವಂಥ ಸಾಕಷ್ಟು ಯುವಕರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಯುವಕರಿಗೆ ಯಾವತ್ತಿದ್ದು ಕಾಂಗ್ರೆಸ್ ಪಕ್ಷ ಆದ್ಯತೆಯನ್ನು ಕೊಡ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ಯುವಕರು ಏನೇನು ಸಮಸ್ಯೆಗಳಿದಾವೆ ಅವನ್ನೆಲ್ಲ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ. ಈಗಾಗಲೇ ನಮ್ಮ ಯುವ ನಿಧಿ ಯೋಜನೆ ಆಗಿರ್ಬೋದು, ಯಾರಿಗೆ ಉದ್ಯೋಗ ಸಿಕ್ಕಿಲ್ಲ ಅವರಿಗೆ ಅಮೌಂಟನ್ನು ಕೊಡೋ ಮುಖಾಂತರ ಸಹಾಯ ಮಾಡ್ತಾರೆ. ಮತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಪ್ರಣಾಳಿಕೆಯನ್ನು ಅನೇಕ ಯೋಜನೆಗಳನ್ನು ಯುವಕರಿಗೋಸ್ಕರ ಒಂದು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಯುವಕರಿಗೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಪ್ರೋತ್ಸಾಹ ಕೊಡ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ಯಾವ ಒಂದು ಪ್ರಮುಖ ಅಜೆಂಡಾವನ್ನ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದೀರಿ?
ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಹೋದ ವರ್ಷ ನಾವೇನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಆ 5 ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಮತದಾರರನ್ನ ಸೆಳಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಯಾಕಂದರೆ ಬಡವರ ಸಲುವಾಗಿ ಇದ್ರು, ರೈತರ ಸಲುವಾಗಿ ಎಲ್ಲ ಯೋಜನೆಗಳು ಗ್ರೌಂಡ್ ಲೆವೆಲ್ದಲ್ಲಿ ಮುಟ್ಟಿದ್ದಾವೆ. ಅದಕ್ಕೆ ಅವೆಲ್ಲ ಕೂಡ ನಮಗೆ ಅನುಕೂಲವಾಗುತ್ತೆ. ಮತ್ತು ಕೇಂದ್ರದ ಸರ್ಕಾರದಲ್ಲಿ ಮುಂದೆ ಅಧಿಕಾರ ಕಾಂಗ್ರೆಸ್ ಬಂದರೆ ಪ್ರಣಾಳಿಕೆಯಲ್ಲಿ ಇನ್ನೂ ರೈತರ ಸಲುವಾಗಿ ಏನೇನು ಯೋಜನೆಗಳು ಬಿಟ್ಟಾರೆ, ಪ್ರತಿ ವರ್ಷ 1 ಲಕ್ಷ ರೂಪಾಯಿಯನ್ನು ಪ್ರತಿ ಕುಟುಂಬಕ್ಕೆ ಕೊಡುವಂಥ ಭರವಸೆ ಆಗಿರ್ಬೋದು, ಇಂಥ ಒಳ್ಳೆಯ ಯೋಜನೆಗಳನ್ನೆಲ್ಲ ಅವರು ಇಟ್ಕೊಂಡಿದ್ದಾರೆ. ಮತ್ತು ಅದೇ ರೀತಿ ತಂದೆ ಸತೀಶ್ ಜಾರಕಿಹೊಳಿ ಅವರು ಮಾಡಿದಂಥ ಕೆಲಸ ಕಾರ್ಯ, ಅವರು PWD ಮಂತ್ರಿಯಾಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕಳೆದ 1 ವರ್ಷಗಳಿಂದ ಏನು ಅನುದಾನ ಈ ಭಾಗಕ್ಕೆ ತಂದಿದ್ದಾರೆ, ಅವನ್ನೆಲ್ಲವನ್ನು ಮುಂದಿಟ್ಕೊಂಡು ನಾವು ಇವತ್ತು ಪ್ರಚಾರ ಕಾರ್ಯವನ್ನು ಮಾಡ್ತಾಯಿದ್ದೇವೆ.
ಚಿಕ್ಕೋಡಿ ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂತ ಅನ್ಸುತ್ತಾ ನಿಮ್ಗೆ?
ಇನ್ನೂವರೆಗೂ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ MP ಅವ್ರ ಕಡೆಯಿಂದ ಕೇಂದ್ರವಾಗಿ ಅನುದಾನ ಏನು ಬರಬೇಕಾಗಿತ್ತು ಅದು ತರುವುದರಲ್ಲಿ ಇವತ್ತು MP ಅವರು ವಿಫಲರಾಗಿದ್ದಾರೆ. ಅದಕ್ಕೆ ಒಂದು ಪ್ರಬಲವಾದಂಥ ನಾಯಕರು ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಬೇಕಾಗಿದ್ದಾರೆ. ಅದಕ್ಕೆ ಪ್ರಿಯಾಂಕ್ ಅಕ್ಕ ಅವರು MP ಆದರೆ ಹೆಚ್ಚಾನೆಚ್ಚು ಕೇಂದ್ರ ಸರ್ಕಾರದ ಯೋಜನೆಗಳು ಹೆಚ್ಚಾನೆಚ್ಚು ಅನುದಾನ ತರಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡ್ತಾರೆ. ಅದಕ್ಕೆ
ಚಿಕ್ಕೋಡಿ ಕ್ಷೇತ್ರದ ಜನ priyanka jarkiholi ಯಾಕೆ ಆರಿಸಿ ಕಳಿಸ್ಬೇಕು?
ಯುವಕರಿದ್ದಾರೆ, ಅವರು ಭಾಳಷ್ಟು ಉತ್ಸಾಹವಾಗಿ ಒಂದು ಜನರನ್ನ ಭೇಟಿಯಾಗಿ ಅವರು ಕೆಲಸ ಕಾರ್ಯ ಮಾಡುವಂಥ ಒಂದು ಮನೋಭಾವನೆ ಅವರಲ್ಲಿದೆ. ತಂದೆ ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿ ಪ್ರತಿ ಮನೆ ಮನೆಗೆ ಭೇಟಿಯಾಗಿ ಒಂದು ಜನರ ಸಮಸ್ಯೆಗೆ ಸ್ಪಂದನೆ ಮಾಡುವಂಥ ನಿಟ್ಟಿನಲ್ಲಿ ಅವರು ಕಾರ್ಯ ಮಾಡ್ತಾರೆ, ಅದೇ ಒಂದು ಮಾದರಿಯಲ್ಲೇ ಪ್ರಿಯಾಂಕಾ ಅಕ್ಕ ಅವರು ಕೂಡ ಕೆಲಸ ಕಾರ್ಯನ ಮಾಡ್ತಾರೆ. ಯಾಕಂದರೆ ಯುವಕರಿದ್ದಾರೆ, ಇನ್ನೂ ಸಾಕಷ್ಟು ತಿರುಗಾಡಿ ಜನರ ಏನು ಸಮಸ್ಯೆ ಇದೆ ಅದನ್ನು ಅವರು ತಿಳ್ಕೊಂಡು ಅವರಿಗೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಅವರು ಕೆಲಸ ಕಾರ್ಯ ಮಾಡ್ತಾರೆ. ಇನ್ನು ಮತ್ತು ಚಿಕ್ಕೋಡಿ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಅವರು ಶ್ರಮಿಸ್ತಾರಂತೆ ಹೇಳ್ತೇನೆ. ಅದಕ್ಕೆ ಅವರಿಗೆಲ್ಲ ತಾವೆಲ್ಲರೂ ಮತವನ್ನು ಹಾಕಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೇನೆ.
ಕೊನೆಯದಾಗಿ ಕ್ಷೇತ್ರದ ಜನತೆಗೆ ಏನ್ ಹೇಳಕ್ ಬಯಸ್ತೀರಿ?
ಸಾಕಷ್ಟು ವಿಚಾರಗಳಿದ್ದಾವೆ. BJP ಪಕ್ಷದವ್ರು ಏನು ಭರವಸೆಗಳನ್ನ ಕೊಟ್ಟಿದ್ದಾವೆ ಈಡೇರಿಕೆ ಆಗಿಲ್ಲ. ಅದಕ್ಕೆ ತಾವೆಲ್ಲರೂ ಈ ಸರ್ತಿ ಒಂದು ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರಿಗೆ ತಮ್ಮೊಂದು ಅವಕಾಶವನ್ನು ಕೊಡಿ, ಉತ್ತಮವಾದಂಥ ಅವರು ಕೆಲಸ ಮಾಡುವಂಥ ಆಸಕ್ತಿ ಅವರಲ್ಲಿ ಇದೆ, ಅವರು ಮಾಡಿ ತೋರಿಸ್ತಾರೆ ಮುಂದಿನ 5 ವರ್ಷಗಳಲ್ಲಿ. ಚಿಕ್ಕೋಡಿ ಮತಕ್ಷೇತ್ರ ಜನತೆ ಆಗಿರ್ಬೋದು, ಚಿಕ್ಕೋಡಿ ಮತಕ್ಷೇತ್ರ ಅಭಿವೃದ್ಧಿ ಸಲುವಾಗಿ ಅವರು ಶ್ರಮಿಸ್ತಾರೆ. ಅದಕ್ಕೆ ಸುವರ್ಣವಾದಂಥ ಅವಕಾಶ ಅವರಿಗೆ ಸಿಕ್ಕಿದೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಿ ಅವರಿಗೆ ಮತವನ್ನು ಹಾಕಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೇನೆ.
ಎಸ್, ಇವಿಷ್ಟು rahul jarkiholi ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಬರ್ಮಾನಂದ್ ಪತ್ತಾರ್ ಜೊತೆ Bhagyashree Sungar, big news Kannada, Belagavi.